ಒಂದ್ ಸೆಕೆಂಡ್, ಸ್ಟಾರ್ಟ್ ಇದೆ ನೋಡಿ. ಸೊ ಒಂದ್ ಚೂರು ಅಡೆತಡೆ ಆಯ್ತು, ಆ ಒಂದು ಮೊಬೈಲ್ ಕಾಲ್ ಬಂತು. ಆ ಸ್ನೇಹಿತರೆ, ಆ ಇಲ್ಲಿ ಉನ್ನತ ಶಿಕ್ಷಣ ಸಚಿವರು ಏನ್ ಬಂದ್ರಲ್ಲ, ಸೊ ಅವರಿಗೆ ಆ ಈ ಶಿಕ್ಷಣ ಇರ್ತಕ್ಕಂತ ಎಲ್ಲಾ ಸಮಸ್ಯೆಗಳು ಗೊತ್ತು. ಅವ್ರು ಬಹಳ ಒಂದು ಮಾರ್ಮಿಕವಾಗಿ ಮತ್ತೆ ಅಥೆಂಟಿಕ್ ಆಗಿರ್ತಕ್ಕಂತ ಮಾಹಿತಿಯನ್ನ ಹೇಳಿದ್ರು. ಸೊ ನಮ್ಮ ಸರ್ಕಾರ ಏನಾಗತ್ತೆ, ಈ ಒಂದು ರಿಕ್ರೂಟ್ಮೆಂಟ್ ಅನ್ನ ಮಾಡತ್ತೆ, ಬಟ್ ನಾವೆಲ್ಲ ತಯಾರಿ ಮಾಡ್ಕೊಂಡಿವಿ ಅಂತಕ್ಕಂತ ಮಾಹಿತಿನೂ ಹೇಳಿದ್ರು. ಆ ಇನ್ನ ಈ ಅಧಿಕಾರಿಗಳೇನು ಬಂದಿರಲ್ಲ, ಸೊ ಅಧಿ ಅಧಿಕಾರಿಗಳಿಗೆ ಒಂದು ನಾವು ಏನು ವರದಿಯನ್ನ ಮುಟ್ಸ್ತಕ್ಕಂಥದ್ದು ತುಂಬಾ ಇಂಪಾರ್ಟೆಂಟು. ಮಾಡೋರು ಏನಪ್ಪಾ ಅಂತಂದ್ರ ಅಧಿಕಾರಿಗಳ ಯಾವುದೇ ನಮ್ಮ ಸಮಸ್ಯೆಗಳಿದ್ರು ಅಧಿಕಾರಿಗಳ ಬಳಿ ಹೇಳ್ತಕ್ಕಂತ ಒಂದು ಪ್ರಯತ್ನವನ್ನ ನಾವು ನಿನ್ನೆ ಮಾಡಿದ್ದೀವಿ. ಈ ಎಲ್ಲಾ ಬೇಡಿಕೆಗಳನ್ನ ನಾವು ಕೊಟ್ಟಿದ್ದೀವಿ. ಸೊ ಆ ಕಾರಣಕ್ಕಾಗಿ ಆ ನಿಮ್ಗೆ ಆ, ನಾನೊಂದು ಭರವಸೆಯನ್ನ ಕೊಡ್ತಾ ಇದ್ದೀನಿ. ಓಕೆ, ಲೈವ್ ಇದೆ. ಓಕೆ, ಹಾ ಭರವಸೆಯನ್ನ ಕೊಡ್ತಾ ಇದ್ದೀನಿ. ಮುಂದೆ ಏನಪ್ಪಾ ಅಂತಂದ್ರ ಆ ಏಪ್ರಿಲ್ ಏಪ್ರಿಲ್ ಒಳಗಡೆ ಒಳಗಡೆ ಏನಪ್ಪಾ ಅಂದ್ರ ನೇಮಕಾತಿ ಪ್ರಕ್ರಿಯೆ ಆರಂಭ ಆಗ್ತದ. ತುಂಬಾ ಜನ ಯಾವಾಗ ಆಗ್ತದ ಸರ್, ಯಾವಾಗ ಆಗ್ತದ ಅಂತ ಕೇಳ್ತಾ ಇದ್ರಲ್ಲ. ಸೊ ಏಪ್ರಿಲ್ ಒಳಗಡೆ ನೇಮಕಾತಿ ಪ್ರಕ್ರಿಯೆ ಆರಂಭ ಆಗ್ತದ. ತಾವೆಲ್ಲ ಯಾರು ವಿಶ್ವಾಸವನ್ನ ಕಳ್ಕೋಬಾರ್ದು. ಏಪ್ರಿಲ್ ಒಳಗಡೆ ನೇಮಕಾತಿ ಆಗ್ತದ. ತುಂಬಾ ಜನ ಸರ್ ನಾವು ಸ್ಕೂಲ್ ಬಿಟ್ಟಿವಿ, ನಾವೆಲ್ಲೋ ಕಂಪ್ನಿ ಒಳಗೆ ಕೆಲ್ಸಕ್ಕೆ ಹೋಗ್ತಿದೀವಿ, ಅವನ್ನೆಲ್ಲ ಬಿಟ್ಟು ಓದ್ತಾ ಇದೀವಿ ಅಂತ ಹೇಳಿ ನೀವು ಎಲ್ಲ ಹೇಳ್ತಾ ಇದ್ರಲ್ಲ. ಸೊ ಅದಕ್ಕೆ ನಾವು ಆ, ಒಂದು ನಿಮ್ಗೆ ಭರವಸೆಯನ್ನ ಕೊಡ್ತಾ ಇದ್ದೀವಿ. ಇದನ್ನ ಏನಾದ್ರೂ ಮಾಡಿ ನಾವು ಏಪ್ರಿಲ್ ಒಳಗಡೆ ನೇಮಕಾತಿ ಆಗುವಂಗ ಒಂದು ಪ್ರಯತ್ನವನ್ನ ಮಾಡ್ತೀವಿ. ಸೊ ಅದಕ್ಕೆ ನಾವು ಶಿಕ್ಷಣ ಸಚಿವರಿಗೆ ಹೇಳಿದೀವಿ, ಆ ಯಾರಿಗೆ ಅಂದ್ರೆ ಅ- ಅಧಿಕಾರಿಗಳಿಗೆ ಹೇಳಿದೀವಿ, ಇನ್ನೊಂದು ಎರಡು ಮೂರು ದಿನಗಳಲ್ಲಿ ನಮ್ಗೆ ಸಚಿವರಿಂದ ಕ್ಲಾರಿಟಿ ಬೇಕು, ನೇಮಕಾತಿ ಮಾಡ್ತಿರೋ ಅಥವಾ ಇಲ್ಲೋ, ಏನ್ ಗೆಸ್ಟ್ ಟೀಚರ್ನ ಇಟ್ಕೊಂಡು ನೀವು ಸ್ಕೂಲ್ ನಡೆಸ್ತಿರೋ ಅಂತೇಳಿ ಕೇಳಿವಿ. ತುಂಬಾ ಜನ ನೀವು ನಿನ್ನೆ ನೋಡಿದ್ರಿ, ನಮ್ಮ ಒಂದು ನಾಲ್ಕೈದು ವಿಡಿಯೋ ಲೈವ್ ವಿಡಿಯೋ ಇದು. ಸೊ ಯಾರು ನೋಡಿಲ್ಲ ಅದನ್ನ ಅಲ್ಲಿ ನೀವು ನೋಡ್ಬೋದು. ನಮ್ಮ ಒಂದು ಹೋರಾಟ ತುಂಬಾ ಎಫೆಕ್ಟಿವ್ ಆಗಿತ್ತು ಸ್ನೇಹಿತರೆ. ಕರ್ನಾಟಕದಾದ್ಯಂತ ಇದು ಬಹಳ ಒಂದು ಏನಪ್ಪಾ ಅಂತಂದ್ರ ಸುದ್ದಿಯನ್ನ ಮಾಡಿದೆ. ಅಂದ್ರೆ ನೇಮಕಾತಿ ಮಾಡ್ರಿ ಅಂತೇಳಿ ನಾವು ಹೊರ್ಟ್- ಹೋಗ್ತಾ ಹೋ- ಹೋರಾಟವನ್ನ ಮಾಡಿದ್ದೀವಿ. ಇಲ್ಲಿ ಯಾವುದೇ ರೀತಿ ನಾವು ಅನ್ಯ ಮಾರ್ಗದಿಂದ ಕೊಡಿ ನಮ್ಗೆ ಅಂತೇಳಿ ನಾವು ಹೋಗ್ತಾ ಇಲ್ಲ. ತುಂಬಾ ಜನರ ಒಂದು ಬೆಂಬಲವಾಗಿ ನಾನು ಸೊ ನಿನ್ನೆ ಆ ಅಧಿಕಾರಿಗಳಿಗೆ ಮತ್ತೆ ಎಂ ಸಿ ಸುಧಾಕರ್ ಏನು ಉನ್ನತ ಶಿಕ್ಷಣ ಸಚಿವರು ಇದ್ರಲ್ಲ, ಸೊ ಅವರಿಗೆ ಮನದಟ್ಟು ಮಾಡಿವಿ. ಸಿ ಎಂ ಅವ್ರ ಗಮನಕ್ಕೆ ತಗೊಂಬನ್ನಿ, ಇದನ್ನ ಗಮನಕ್ಕೆ ಆಲ್ರೆಡಿ ಇರ್ತದ. ಸೊ ಆದ್ರೆ ರಾಜ್ಯದಲ್ಲಿ ಈ ರೀತಿ ಆಕಾಂಕ್ಷಿಗಳು ಬೀದಿಗೆ ಬಿದ್ದದ್ರ ಅನ್ನೋದು ಗೊತ್ತಿರ ಗೊತ್ತಿರೋದಿಲ್ಲ ಅವ್ರಿಗೆ. ಸೊ ಅವರನ್ನ ನಾವು ಆ, ಏನಪ್ಪಾ ಅಂದ್ರೆ ಕನ್ವಿನ್ಸ್ ಮಾಡ್ತಕ್ಕಂತ ಒಂದು ಪ್ರಯತ್ನವನ್ನ ಮಾಡಿದೀವಿ. ಓಕೆ, ಇನ್ನ ಒಂದು ಆ, ಹೃದಯ ವಿದ್ರಾವಕವಾಗಿರ್ತಕ್ಕಂತ ಒಂದು ಘಟನೆ ನಡೀತು ನಿನ್ನೆ. ಸೊ ಬಹಳಷ್ಟು ನಿಮ್ಮೆಲ್ಲ ನೀವೇನ್ ಆ, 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 ವೀಕ್ಷಕರು ನೋಡ್ತಾ ಇದ್ರಲ್ಲ, ಸೊ ನಿಮ್ಗೆಲ್ಲರಿಗೂ ಅದು ಒಂದು ಪಾಠ ಆಗ್ಬೇಕು. ಸೊ ಮೇಡಮ್ ಒಬ್ರು ಆ, ಜ್ಯೋತಿ ಅಥವಾ ಜ್ಯೋತಿ ಏನೋ ಅವ್ರ ಹೆಸರು, ನಾನು ಅಥೆಂಟಿಕ್ ಆಗಿ ಗೊತ್ತಿಲ್ಲ. ಅವರು ಅವ್ರ ತಾಯಿಯನ್ನ ಕರ್ಕೊಂಡ್ ಬಂದಿದ್ರು. ಅದು ಹೆಂಗಂದ್ರ ಮನಿ ಒಳಗ್ ಸುಳ್ಳು ಹೇಳಿ ಅವ್ರ ತಾಯಿಯನ್ನ ಕರ್- ಕರ್ಕೊಂಡ್ ಬಂದಿದ್ರು ಅವ್ರು, ಗದಗದವ್ರು ಅಂತೇಳಿ ಪಾಪ.
ಸೊ ಅವರನ್ನ ನೋಡಿದ್ರೆ ನಮ್ಗೆ ಗೊತ್ತಾಗತ್ತೆ ಈ ನೇಮಕಾತಿ ಈ ಶಿಕ್ಷಕರ ಒಂದು ಈ ಒಂದು ನೀಡ್ ಎಷ್ಟಿದೆ ಅನ್ನೋದು. ಸೊ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ, ಎಲ್ಲೋ ಕೂತ್ಕೊಂಡು ಆ ನೀವು ನಮಗ ಬೆಂಬಲ ಕೊಡ್ಲಿಲ್ಲ ಅಂದ್ರೆ ಇದು ಯಾವ ರೀತಿನೂ ನೇಮಕಾತಿ ಆಗೋದಿಲ್ಲ. ಇವತ್ತಿನ ಸಿಚುವೇಶನ್ ದಲ್ಲಿ ಎಲ್ಲವೂ ನಾವು ಏನಪ್ಪಾ ಅಂದ್ರೆ ಹೋರಾಟದ ಮೂಲಕನ ಪಡ್ಕೋಬಹುದು. ಎಷ್ಟೋ ಜನ ಆಕಾಂಕ್ಷಿಗಳು ಅಲ್ಲಿ ಗೆಸ್ಟ್ ಟೀಚರ್ ಹೋದ್ರು ಹೊರತಾಗಿ ನಮ್ ಕಡೆ ಬರ್ಲಿಲ್ಲ ಯಾರು. ಸೊ ಆ ಗೆಸ್ಟ್ ಟೀಚರ್ ಯಾವತ್ತೂ ನಿಮ್ಗೆ ಪರ್ಮನೆಂಟ್ ಆಗೋದಿಲ್ಲ, ಗೊತ್ತಿರ್ಲಿ. ಗೆಸ್ಟ್ ಟೀಚರ್ ಯಾವತ್ತೂ ಸಂವಿಧಾನದಲ್ಲಿ ಪರ್ಮನೆಂಟ್ ಆಗೋದಿಲ್ಲ, ಪರ್ಮನೆಂಟ್ ಅಂತೂ ಇಲ್ ಇಲ್ವೇ ಇಲ್ಲ ಅದು. ಸೊ ನಾವೆಲ್ಲ ಆಕಾಂಕ್ಷಿಗಳು ಓದ್ತಾ ಇದ್ದೀವಿ, ಅವ್ರನ್ನ ಮಾಡ್ಕೊಂಡ್ರೆ ನಾವೆಲ್ಲ ಎಲ್ಲಿ ಹೋಗ್ಬೇಕು? ಸೊ ಇದನ್ನ ನೀವು ಅರ್ಥ ಮಾಡ್ಕೊಳ್ಳಿ. ಸೊ ನಿಮ್ಗೆ ಹೇಳ್ತಾ ಇದ್ದೀನಿ ನಾನು, ಮುಂಬರ್ತಕ್ಕಂತ ಈ ಗೆಸ್ಟ್ ಟೀಚರ್ ಅಂತಕ್ಕಂಥ ಕಾನ್ಸೆಪ್ಟ್ ಸರ್ಕಾರದಿಂದ ಹೋಗ್ಬೇಕದು. ಸೊ ಆ ಹೋಗುವಂತ ಒಂದು ಪ್ರಯತ್ನ ನಾವು ಮಾಡ್ತೀವಿ. ಯಾಕಂದ್ರೆ ನಾವು ಎಷ್ಟೋ ವರ್ಷಗಳಿಂದ ಓದ್ತಾ ಇದ್ದೀವಿ, ಸುಮಾರು ವರ್ಷಗಳಿಂದ. ನಾವ್ ಯಾರಿಗೂ ಗೆಸ್ಟ್ ಟೀಚರ್ ಹೋಗ್ರಿ ಅಂತ ಹೇಳಿ ಹೇಳಿಲ್ಲ, ಗೆಸ್ಟ್ ಟೀಚರ್ ನೀವು ಮಾಡ್ರಿ ಅಂತ ಹೇಳಿಲ್ಲ. ನಾವು ಸುಮಾರು ಹತ್ತು ವರ್ಷಗಳಿಂದ ನಮ್ಮ ತಂದೆ ತಾಯಿ ಕೊಟ್ಟಿರ್ತಕ್ಕಂಥ ದುಡ್ಡಲ್ಲಿ ನಮ್ಮ ಹೆಲ್ತ್ ಅನ್ನ ಹಾಳು ಮಾಡ್ಕೊಂಡು ಒಂದೆಲ್ಲೋ ಒಂದ್ ಮೂಲೆ ಒಳಗೆ ಕೂತ್ಕೊಂಡು ಓದ್ತಾ ಇದ್ದೀವಿ, ಹೌದಾ? ಅದೇ ಈ ಗೆಸ್ಟ್ ಟೀಚರ್ ಅಂತಕ್ಕಂಥ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಸರ್ಕಾರ ನಮ್ಗೆಲ್ಲ ಏನಪ್ಪಾ ಅಂತಂದ್ರ ಒಂದು ಮಣ್ ತಿನ್ಸ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾ ಇದೆ. ಸೊ ಎಲ್ಲ ಒಂದು ಆಕಾಂಕ್ಷೆಗಳು ಇದನ್ನ ಇದನ್ನ ಅರ್ಥ ಮಾಡ್ಕೋಬೇಕು. ಆ ತಾಯಿ ಮಗಳು ಬಂದಿರಲ್ಲ, ಅವ್ರು ಏನ್ ಮಾಡಿದ್ರಂದ್ರ ಲಾಸ್ಟ್ ಟೈಮ್ ಅಲ್ಲಿ ಕಣ್ಣೀರ್ ಹಾಕಿ ಹೋದ್ರ ಅವ್ರು. ಎಷ್ಟೋ ಜನರಿಗೆ ಅಲ್ಲಿ ನೀವು ಯಾರು ಅಬ್ಸ ನಮ್ಮ ಬಂದಂತ ಆಕಾಂಕ್ಷಿಗಳು ಒಂದ್ ನಾಲ್ಕೈದು ಜನ ಅಬ್ಸರ್ವೇಷನ್ ಮಾಡ್ರು, ಕಣ್ಣೀರ್ ಹಾಕಿರಲ್ಲ. ಎಂತ ಒಂದು ಪರಿಸ್ಥಿತಿ ಒಳಗೆ ಯಾವುದೇ ವ್ಯಕ್ತಿ ಇದ್ರುನು ಅವ್ನ ಕಣ್ಣ ಕಣ್ಣೀರ್ ಬರ್ಲಿಲ್ಲ ಅನ್ನೋ ಬರ್ಲಿಲ್ಲ ಅಂತಕ್ಕಂಥ ಒಂದು ಪೊಸಿಷನ್ ಬರ್ಲಿಲ್ಲ ಅಂದ್ರೆ ಎಲ್ಲರಿಗೂ ಏನಪ್ಪಾ ಅಂದ್ರೆ ಅವ್ರನ್ನ ನೋಡಿದ್ರೆ ಎಲ್ಲರಿಗೂ ಕಣ್ಣೀರ್ ಬರ್ಬೇಕು. ಸೊ ಆತರ ಒಂದು ಸಿಚುವೇಶನ್ ನಿರ್ಮಾಣ ಆಯ್ತು ನಿನ್ನೆ. ಸೊ ದಯವಿಟ್ಟು ಕರ್ನಾಟಕ ರಾಜ್ಯದ ಶಿಕ್ಷಕ ಆಕಾಂಕ್ಷಿಗಳಿಗೆ ಒಂದು ಮನವಿಯನ್ನು ಮಾಡ್ತಾ ಇದ್ದೀನಿ. ಇದು ನಾವೇನೋ ಪಬ್ಲಿಕ್ಗೋಸ್ಕರನೋ ಅಥವಾ ಬೇರೆ ಯಾವ್ದೋಗೋಸ್ಕರನೋ ಹೋರಾಟ ಮಾಡ್ತಾ ಇಲ್ಲ, ನಿಮ್ಗೋಸ್ಕರ ಮಾಡ್ತಾ ಇದ್ದೀವಿ. ಸೊ ಬಹಳಷ್ಟು ಜನ ಗ್ರೂಪ್ ಅಲ್ಲಿ one two three four group ಏನಿದಾವಲ್ಲ WhatsApp group ಅಲ್ಲಿ ಒಂದಿಷ್ಟು ಜನ ಅಲ್ಲಿ ಫೇಕ್ಸ್ ಬಂದ್ ಒಳಗಡೆ ಏನಪ್ಪಾ ಅಂದ್ರೆ ಇದಾರೆ. ಸೊ ಡೈವರ್ಟು ಮಾಡ್ತಾರ ಅಥವಾ ಬೇರೆ ಯಾವ್ದಾದ್ರು ಹಾಕ್ತಾರ, ಯಾವ್ದು ರೀತಿ ಹೆಲ್ಪ್ಗೂ ಬರೋದಿಲ್ಲ. ಕೇವಲ ಮಾಹಿತಿಗಾಗಿನೂ ಏನಪ್ಪಾ ಅಂತಂದ್ರ ಬಂದಂತವ್ರು ಅದಾರ. ರಾಜ್ಯದ ಮೂಲೆ ಮೂಲೆಗಳಿಂದ ಅದರಲ್ಲಿ ದೊಡ್ಡ ದೊಡ್ಡ ಪ್ರಭಾವಿ ವ್ಯಕ್ತಿಗಳು ಏನಪ್ಪಾ ಅಂತಂದ್ರ ಅದರಲ್ಲಿ ಒಳಗಡೆ ಇದಾರೆ. ಸೊ ಆ ಕಾರಣಕ್ಕಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ, ನಾವು ನಿನ್ನೆ ಒಂದು ಅಸೋಸಿಯೇಷನ್ ಅಂತ ಒಂದು ಅಸೋಸಿಯೇಷನ್ ಹುಟ್ಟು ಹಾಕ್ಬೇಕು. ಮತ್ತೆ ಮುಂಬರ್ತಕ್ಕಂಥದ್ದು ಏನಿದು ಗೆಸ್ಟ್ ಟೀಚರ್ ಏನಿದೆಯಲ್ಲ ಈ ಕಾನ್ಸೆಪ್ಟ್ ಹೋಗ್ಬೇಕು ಅಂತಕ್ಕಂಥ ಒಂದು ಒಂದು ಪರಿಕಲ್ ಪರಿಕಲ್ಪನೆ ಇಟ್ಕೊಂಡು ಸೊ ಒಬ್ರಿಗೆ ಐವತ್ತು ರೂಪಾಯಿ ಫೀಸ್ ಮಾಡಿ ಎಲ್ಲಾ ಬಂದಂತವ್ರಿಗೆ ನಾವು ಏನ್ ಮಾಡೇವಿ ಅಂದ್ರ ಅವರನ್ನ ಅಧಿಕೃತವಾಗಿ ಸಂಘಟನೆಗೆ ಸೇರಿಸ್ಕೊಂಡೇವಿ. ಸೊ ಯಾಕಂದ್ರೆ ನಿಮ್ಗೆ ಗೊತ್ತಿರ್ಲಿ, ಆ ಈ ಬರೇ ಹೋರಾಟ ಅಂತೇಳಿ ಅಲ್ಲ. ಸೊ ಮುಂದೆ ನಿಮ್ಗೆ ಅಪ್ಕಮಿಂಗ್ ಎಲ್ಲ ಹೇಳ್ತೀನಿ. ಈಗ ಎಲ್ಲವನ್ನು ಹೇಳ್ಬಿಟ್ರೆ ಅದು ಅದು ಇದಕ್ಕೆ ಅರ್ಥ ಇರೋದಿಲ್ಲ. ನಾವ್ ಯಾವತ್ತು ಏನಪ್ಪಾ ಅಂತಂದ್ರ ಮಾತನಾಡೋಕ್ಕಿಂತ ನಮ್ ಕೆಲಸನೇ ಏನಪ್ಪಾ ಅಂದ್ರೆ ಜಾಸ್ತಿ ಆಗ್ಬೇಕು. ಅದನ್ ಬಿಟ್ಟು ಒಂದಿಷ್ಟು ಜನ ಕೇವಲ ಮಾತಾಡ್ತಾರೆ, ಯಾವ್ದು ಕೆಲಸ ಆಗೋದಿಲ್ಲ ಅಂತವ್ರನ್ನ ನಾವು ಸೈಡ್ ಇಡೋಣ. ಒಂದಿಷ್ಟು ಯೂಟ್ಯೂಬರ್ಸು ಸುಮ್ನೆ ಯಾವ್ದೋ ಒಂದು ಜ್ಞಾಪನ ಪತ್ರ ತಗೊಂಬನ್ನೆ ಅಥವಾ ಯಾವ್ದೋ ಒಂದು ಗೆಜೆಟ್ ಪತ್ರ ತಗೊಂಬನ್ನೆ ತಗೊಂಬರೋದು, ಅವ್ನ ಏನಪ್ಪಾ ಅಂತಂದ್ರ ಒದರ್ಕೋತ್ ಕೂತ್ ಬಿಡೋದು. ಸೊ ಅವ್ರ ಒಂದು ಅದು ಯೂಟ್ಯೂಬ್ ಉದ್ಯೋಗ.
ಸೊ ಸರ್ ನಿಮ್ದು ಯೂಟ್ಯೂಬ್ ಐತಲ್ರಿ ಅಂತ ಕೇಳ್ಬೋದು. ನಮ್ಮ ಒಂದು ಯೂಟ್ಯೂಬ್ ಇರತಕ್ಕಂಥದ್ದು ನಿಮ್ಮ ಆಸ್ಪಿರೆಂಟ್ಗೆ ತಲುಪುವಂತ ಒಂದು ಕೆಲಸ ಮಾಡ್ತಾ ಇದ್ದೀವಿ ನಾವು. ಸೊ ಸಾಕಷ್ಟು ನಮ್ ಕೆಲಸ ಬಿಟ್ಟು ಸರಿ ಸುಮಾರು ಒಂದು ವಾರ ಆಯ್ತು ನಮ್ದು ಆ, ಏನಪ್ಪಾ ಅಂತಂದ್ರ ಕ್ಲಾಸಸ್ ಸ್ಟಾಪ್ ಮಾಡಿ ಒಂದ್ ವಾರ ಆಯ್ತು. ನಾನು ಆಕಾಂಕ್ಷಿಗಳಿಗೆ ಏನ್ ಹೇಳಿ ಹೇಳಿ ಸೊ ಎಲ್ಲವನ್ನು ತ್ಯಾಗ ಮಾಡಿ ನಾವು ಏನಪ್ಪಾ ಅಂತಂದ್ರ ಬಂದಿರತಕ್ಕಂತ ಒಂದು ವಿಚಾರ ನಿಮ್ಗೆಲ್ಲ ಗೊತ್ತಿದೆ. ಸೊ ಅತ್ಯಂತ ಯಶಸ್ವಿಯಾಗಿ ನಡೆದಿದೆ. ಸೊ ಒಂದಿಷ್ಟು ಆ, ನಾವು ಏನಪ್ಪಾ ಅಂದ್ರೆ ಇನ್ನೊಂದಿಷ್ಟು ಪ್ಲಾನ್ ಮಾಡಿದ್ದೀವಿ, ವಿರೋಧ ಪಕ್ಷದ ನಾಯಕರನ್ನ ಕರೆಸ್ಬೇಕಂತೇಳಿ. ಬಟ್ ವಿರೋಧ ಪಕ್ಷದ ನಾಯಕರು ಬರ್ಲಿಕ್ಕೆ ರೆಡಿ ಇದ್ರು. ಸೊ ಆರು ಆರೂವರೆಗೆ ಆರೂವರೆ ತಕನು ಒಳಗಡೆ ಸೆಷನ್ ಇರೋದ್ರಿಂದ ಸೊ ಸೆಷನ್ ಮುಗಿದ ತಕ್ಷಣ ಏನಪ್ಪಾ ಅಂತಂದ್ರ ಆ ಅಧ್ಯಕ್ಷರು ಬಿಜೆಪಿಯ ರಾಷ್ಟ್ರೀಯ ಆ, ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂತ ಆ, ವಿಜೇಂದ್ರ ಅವ್ರು ಸರ್, ಸೊ ಅವರು ಬರ್ತೀವಂತೆ ನಮ್ಗೆ ಏನಪ್ಪಾ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಹೇಳಿದ್ರು. ಯಾಕಂದ್ರೆ ನವೀನ್ ಸರ್ ನಾವ್ ಹೇಳ್ಬಿಟ್ಟಿದ್ದೀವಿ, ಸೊ ಖಂಡಿತ ಬರ್ಲೇಬೇಕಂತೇಳಿ. ಅದಕ್ಕ ಮಧ್ಯಾಹ್ನ ಸೆಷನ್ ಒಳಗೆ ಬರ್ಲಿಕ್ಕೆ ಆಗ್ಲಿಲ್ಲ, ಸಾಯಂಕಾಲ ನಿಮ್ಗೆ ಬರ್ತೀವಿ ಅಂತ ಹೇಳಿದ್ರು. ಆದ್ರೆ ಅದಕ್ಕಿಂತ ಮುಂಚೆ ಎಲ್ಲಾ ಒಂದು ನಾಯಕರು ಬಂದು ನಮ್ಮ ಒಂದು ಆಶ್ವಾಸನೆಗಳು ಏನಿದಾವಲ್ಲ, ಸೊ ಅವುಗಳನ್ನೆಲ್ಲವನ್ನ ಏನಪ್ಪಾ ಅಂದ್ರೆ ಅಲ್- ಅಲಿಸ್ ಆಲಿಸಿದ್ದಾರೆ. ಸೊ ಮತ್ತೆ ನಾವೇನು ಆ, ಈ ಸರ್ಕಾರ ಏನು ಸುಳ್ಳು ಹೇಳ್ತಾ ಇದೆಯಲ್ಲ, ಸೊ ಹತ್ ಸಾವಿರ ತುಂಬ್ತೀವಿ, ಇಪ್ಪತ್ ಸಾವಿರ ತುಂಬ್ತೀವಿ, ಹದಿನೈದು ಸಾವಿರ ತುಂಬ್ತೀವಿ, ಐದ್ ಸಾವಿರ ತುಂಬ್ತೀವಿ, ಇವ್ಯಾವನ್ನು ಏನಪ್ಪಾ ಅಂತಂದ್ರ ಇದನ್ನ ಇದಕ್ಕೆ ಪ್ರಶ್ನೆ ಮಾಡ್ತಕ್ಕಂಥದ್ದು ಅಪ್ಕಮಿಂಗ್ ಮುಂದೆ ಮಂಗಳವಾರ ತಾವೆಲ್ಲ ನೋಡ್ರಿ ಇವ್- ಆ ಸೆಷನ್ ಮಂಗಳವಾರ ಏನಪ್ಪಾ ಅಂತಂದ್ರ ಈ ರಾಷ್ಟ್ರೀಯ ಈ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ವಿಜೇಂದ್ರ ಆ, ಯಡಿಯೂರಪ್ಪನವರು ಸೊ ಇಲ್ಲಿ ಇದನ್ನ ಈ ವಿಷಯವನ್ನ ಪ್ರಸ್ತಾಪ ಮಾಡ್ತಾರೆ. ಸೊ ಅದು ನಿಮ್ ಗಮನಕ್ಕೆ ಇರ್ಲಿ, ಎಲ್ಲರೂ ಸಪೋರ್ಟು ನಮಗಿದೆ. ಸೊ ಆ ಕಾರಣಕ್ಕಾಗಿ ತಮ್ಮೆಲ್ಲರಿಗೂ ಮತ್ತೆ ಒಂದು ನಾನು ಒಂದು ಮನವರಿಕೆಯನ್ನ ಮಾಡ್ತಾ ಇದ್ದೀನಿ. ಕೇವಲ ನೀವು ಆ ಒಂದು ಕಮೆಂಟ್ ಹಾಕೋದು ಆಗಿರ್ಬೋದು ಅಥವಾ ಬೇರೆ ಏನ ಆಗಿರ್ಬೋದು, ಕೂತ್ಕೋಬೇಡಿ. ಸೊ ನಿಮ್ಮ ಒಂದು ಭವಿಷ್ಯ ಸಾಕಷ್ಟು ಅಭ್ಯ ಅಭ್ಯರ್ಥಿಗಳು ನಮ್ಗಿಂತ ಬುದ್ಧಿವಂತರಿದ್ರಿ, ನಾವು ಬುದ್ಧಿವಂತರಲ್ಲ, ನಮ್ಗಿಂತ ಸಾಕಷ್ಟು ಬುದ್ಧಿವಂತರಿದ್ರಿ, ನಮ್ಗಿಂತ ಸಾಕಷ್ಟು ಮಾತಾಡ್ಲಿಕ್ಕೆ ಬರೋರು ಇದ್ದೀರಿ. ಸೊ ದಯವಿಟ್ಟು ಮುಂದೆ ಬನ್ನಿ, ಶಿಕ್ಷಕರ ನೇಮಕಾತಿ ಆಗ್ತದ. ಆ ಇಲ್ಲಿ ಬಹಳಷ್ಟು ಹುದ್ದೆಗಳು ಖಾಲಿ ಇರೋದ್ರಿಂದ ಹುದ್ದೆಗಳ ಸಂಖ್ಯೆ ಜಾಸ್ತಿ ಆದ್ರೆ ನಾವೆಲ್ಲ ಅಪಾಯಿಂಟ್ಮೆಂಟ್ ಹಾಕಿವಿ. ಸೊ ನಮ್ಗೆಲ್ಲ ಒಂದು ನಾನು ಅದು ಅದನ್ನೇ ಏನ್ ಪಾತ್ರ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಸೊ ಅಧಿಕೃತವಾಗಿ ನಿನ್ನೆ ಒಂದು ಆ, ನಮ್ಮ ಹೋರಾಟ ಏನಪ್ಪಾ ಅಂತಂದ್ರ ಬಹಳ ಎಫೆಕ್ಟಿವ್ ಆಗಿತ್ತು. ಆ ಎಲ್ಲರೂ ಬಂದಂತವ್ರು ಏನಪ್ಪಾ ಅಂದ್ರೆ ರಿಯಲಿ ಅಪ್ರಿಷಿಯೇಟ್ ಮಾಡಿದ್ದಾರೆ. ಸೊ ನಮ್ಗೆ ನಾವೆಲ್ಲರಿಗೂ ನೀವೇನ್ ಪ್ರ- ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಒಂದಿಷ್ಟು ಜನ ಬಹಳಷ್ಟು ತುಂಬಾ ಜನ ಸಹಾಯ ಮಾಡಿದ್ರಿ. ಸೊ ತಮ್ಮೆಲ್ಲರಿಗೂ ಮತ್ತೆ ನಾನು ಅಭಿನಂದನೆಗಳು ಹೇಳ್ತಾ ಇದ್ದೀನಿ. ಆ ನಿಮ್ದು ಏನಾದ್ರು ಸಮಸ್ಯೆಗಳಿದ್ರ ಆ, ನಮ್ಗೆ ಹೇಳ್ಬೋದು. ಅಪ್ಕಮಿಂಗ್ ಏನಂದ್ರ ಏಪ್ರಿಲ್ ಒಳಗಡೆ ನೇಮಕಾತಿ ಆ, ಸ್- ಅಧಿಸೂಚನೆ ಸ್ಟಾರ್ಟ್ ಆಗ್ತದ. ತಾವೆಲ್ಲ ಯಾರು ಆತ್ಮವಿಶ್ವಾಸನ ಕಳ್ಕೊತಕ್ಕಂತ ಒಂದು ಪ್ರಯತ್ನವನ್ನ ಮಾಡಬಾರದು. ಗೆಸ್ಟ್ ಟೀಚರ್ ಪರಿಕಲ್ಪನೆ ಖಂಡಿತ ಹೋಗತ್ತೆ ಸ್ನೇಹಿತರೆ. ನಾವು ಸರ್ಕಾರಕ್ಕ ಇದ್ರ ಬಗ್ಗೆ ಹೇಳಿವಿ, ಒಂದು ರಿಟ್ ಅರ್ಜಿನೂ ಹಾಕ್ತಿವಿ. ಸೊ ಅದ್ರ ಬಗ್ಗೆ ನಿಮ್ಗ ಬೇಡ ಬೇಡ, ಇಲ್ಲಿ ಶಿಕ್ಷಣದಾಗ ಒಂದು ಒಂದು ಕ್ರಾಂತಿಯನ್ನ ಮಾಡ್ಬೇಕಂತ ಹೊಂಟಿವಿ, ನೋಡೋಣ. ಓಕೆ, ನಿಮ್ದೇನಾದ್ರು ಸಮಸ್ಯೆಗಳಿದ್ರೆ ಕೇಳಿ. ವೈಯಕ್ತಿಕವಾಗಿ ಬಹಳಷ್ಟು ಕರೆಗಳು ಬರೋದ್ರಿಂದ ನನ್ನ ಕಿವಿ ಏನಂದ್ರ ಪೇನ್ ಬಂದಿದೆ. ಸೊ ಕಿವಿ ಪೇನ್ ಬಂದಿದೆ, ಮತ್ತೆ ನನಗೆ ಕಾಲ್ ರಿಸೀವ್ ಮಾಡಕ್ ಆಗ್ತಿಲ್ಲ. ಮತ್ತೆ ಈಗ ನಾವು ಕ್ಲಾಸ್ ಸ್ಟಾರ್ಟ್ ಮಾಡೀವಿ ಸ್ನೇಹಿತರೆ. ಆ ಇಲ್ಲಿ ನಾವು ಕ್ಲಾಸ್ ಸ್ಟಾರ್ಟ್ ಮಾಡಿದ್ದು ಉದ್ದೇಶ ಏನಂದ್ರೆ ಒಂದಿಷ್ಟು ಫ್ಯಾಕಲ್ಟಿಗಳನ್ನ ತೆಗೆದುಕೊಂಡು ಬಂದಿದ್ದೀನಿ. ರಾಜ್ಯದಲ್ಲಿ ಅತ್ಯಂತ ಪ್ರತಿಭಾವಂತ ಶಿಕ್ಷಕರು ಏನಿದಾರಲ್ಲ ಅವ್ರನ್ನ ಕರ್ಕೊಂಡು ಬಂದಿದ್ದೀನಿ. ಆಲ್ರೆಡಿ ಸೈಕಾಲಜಿ ಕ್ಲಾಸು ಸ್ಟಾರ್ಟ್ ಆಗಿದೆ. So psychology single batch courses ಅಂತೇಳಿ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಯಾರಿಗೆ ಸೈಕಾಲಜಿ ಒಂದು ಟಫ್ ಅನ್ಸುತ್ತಲ್ಲ, ಸೊ ಅವರು ಅಲ್ಲಿ ಕ್ಲಾಸ್ ಸೈಕಾಲಜಿ ಕ್ಲಾಸನ್ನ ತೆಗೆದುಕೊಳ್ಬಹುದು. ಇನ್ನು ಪಿ ಎಸ್ ಟಿ ಆರ್ಗೆ ಅಪ್ಕಮಿಂಗ್ ಏನು ನೋಟಿಫಿಕೇಶನ್ ಆಗ್ತದಲ್ಲ P S T R, so ಅಲ್ಲಿ ಸಪ್ರೇಟ್ ಆಗಿ P S T R batch ಅನ್ನು ಸ್ಟಾರ್ಟ್ ಮಾಡಿದ್ವಿ. ಇನ್ನು ಜಿ ಪಿ ಟಿ ಮತ್ತೆ ಎಚ್ ಎಸ್ ಟಿ ಆರ್ ಒಂದು ಬ್ಯಾಚ್ ಅನ್ನು ಸ್ಟಾರ್ಟ್ ಮಾಡಿದ್ದೀವಿ. ಈಗ ಇನ್ನು ಎರಡು ತಿಂಗಳಲ್ಲಿ ಟಿ ಟಿ ಒಂದು ಟಿ ಟಿ ಸ್ಟಾರ್ಟ್ ಆಗುತ್ತೆ, ಅಂದ್ರೆ ಟಿ ಟಿ ನೋಟಿಫಿಕೇಶನ್ ಆಗುತ್ತೆ ಈಗ. ಸೊ ಅದಕ್ಕೆ ಟಿ ಟಿಗೂ ಏನ್ ಪಾತ್ರ ನಾವು ಕ್ಲಾಸ್ ಅನ್ನು ಸ್ಟಾರ್ಟ್ ಮಾಡಿದ್ದೀವಿ. P S T R T T ಎರಡು ಏನ್ ಪಾತ್ರ ಇದೆ, ನಾಳೆ ನಾಡಿದ್ದು ಡಿಸೆಂಬರ್ ಹದಿನಾರಕ್ಕೆ ಕ್ಲಾಸ್ ಸ್ಟಾರ್ಟ್ ಆಗ್ತದ. ಆ, ಮತ್ತೆ ಜಿ ಪಿ ಟಿ ಡಿಸೆಂಬರ್ ಇಪ್ಪತ್ತಕ್ಕೆ ಸ್ಟಾರ್ಟ್ ಆಗ್ತದ. ಸೊ ತಾವೆಲ್ಲ ಆ, ಇಲ್ಲಿ ಒಂದು ನಾವು ಇನ್ಸ್ಟಿಟ್ಯೂಟ್ ದುಡ್ಡು ಮಾಡ್ಬೇಕಂತೇನಿಲ್ಲ, ನಿಮ್ಮ ಒಂದು ನೀವು ಕೊಟ್ಟಿರ್ತಕ್ಕಂತ ಒಂದು ಏನು ಅಮೌಂಟ್ ಇದೆಯಲ್ಲ, ಸೊ ಅದನ್ನ ಜಾಸ್ತಿ ಏನಪ್ಪಾ ಅಂದ್ರೆ ನಮ್ಮ ಒಂದು ಓಡಾಡ್ಲಿಕ್ಕೆ ಬಳಸ್ಕೊಳ್ತಾ ಇದ್ದೀವಿ. ಉಳಿದಂತ ಅಮೌಂಟ್ ಅನ್ನ ನಾನು ಏನಂದ್ರೆ ಟೀಚರ್ಸ್ಗೆ ಕೊಡ್ತಾ ಇದ್ದೀನಿ. ಆ ಸ್ಪರ್ಧಾ ಕಾಶಿ ಅಕಾಡೆಮಿ ಅಂತೇಳಿ ನೀವು ಪ್ಲೇಸ್ಟೋರ್ ಅಲ್ಲಿ ಹೊಡೆದ್ರೆ, ಸ್ಪರ್ಧಾ ಕಾಶಿ ಅಕಾಡೆಮಿ ಅಂತೇಳಿ ಪ್ಲೇಸ್ಟೋರ್ ಅಲ್ಲಿ ಹೊಡೆದ್ರೆ ಓಪನ್ ಆಗುತ್ತೆ. ಆ್ಯಪ್ ಅನ್ನ ಡೌನ್ಲೋಡ್ ಮಾಡ್ಕೊಂಡು ಮತ್ತೆ ಅಲ್ಲಿ ಆ, ನೀವು ನ್ಯೂ ಸ್ಟೂಡೆಂಟ್ ರಿಜಿಸ್ಟ್ರೇಷನ್ ಅಂತ ಒಂದು ರೆಡ್ ಲಿಂಕ್ ಅಲ್ಲಿ ಬರ್ತದೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಒಂದು ಹೊಸ ಪೇಜ್ ಓಪನ್ ಆಗುತ್ತೆ. ನಿಮ್ಮ ಹೆಸರು, mobile number, Gmail I D ಮತ್ತೆ ಆ, ಒಂದು I agree Karnataka ಅಂತ ಹೇಳಿ ಮಾಡಿ I agree ಅಂತ ಹೇಳಿ ಹೊಡೆದ್ರೆ ಸೊ ನಿಮಗೆ ಮತ್ತೊಂದು ಪೇಜ್ ಓಪನ್ ಆಗುತ್ತೆ. ಪೇಡ್ ಕೋರ್ಸಸ್ ಅಂತ ಹೇಳಿದೆ, ಅಲ್ಲಿ ಹೊಡೆದ್ರೆ ನಿಮ್ಗೆ ಏನಪ್ಪಾ ಅಂದ್ರೆ ಯಾವುದೇ ಕೋರ್ಸ್ ಅನ್ನ ನೀವು ಬೈ ಮಾಡ್ಬೋದು. ಸೊ ಎಲ್ಲ ಏನಪ್ಪಾ ಅಂತಂದ್ರೆ ಕಂಪ್ನಿಯಿಂದ ಹೋಗುತ್ತೆ ನಮ್ಗೆ ಯಾವ್ದೇ ರೀತಿ ಅದು ಆ, ಅಂದ್ರೆ ಹ್ಮ್, ತುಂಬಾ ಜನಕ್ಕೆ ಸರ್ ನಮ್ಗೆ ಒಂದ್ ಸ್ವಲ್ಪ ಕ್ಲಾಸ್ ಕೊಡ್ರಿ ಅಂತ ಹೇಳ್ತಾ ಇದ್ರಲ್ಲ, ಸೊ ಕಂಪ್ನಿಯಿಂದ ಅದು ಬೈ ಮಾಡ್ರಿ. ಏನೋ ಬಹಳ ಯಾರಿಗೋ ಆರ್ಥಿಕ ಸಮಸ್ಯೆ ಇತ್ತು ಅಂತ ಹೇಳ್ರಿ ಅಂತವ್ರು ಏನಪ್ಪಾ ಅಂದ್ರೆ ನನಗ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ನಮ್ಮ ಉದ್ದೇಶ ತಾವೆಲ್ಲ ಶಿಕ್ಷಕರಾಗಬೇಕು. ಮತ್ತೆ ನಮ್ದು ಯಾವ್ದೇ ರೀತಿ ನಿಮ್ಮ ಕ್ಲಾಸ್ ಇವು ನಿಮ್ಮ ಇವು ಏನದಲ್ಲ, ನಿಮ್ಮ ಟೀಚರ್ಸ್ ರಿಕ್ರೂಟ್ಮೆಂಟ್ ಕಂಪ್ಲೀಟ್ ಆಗೋವರೆಗೂ ಕ್ಲಾಸ್ ಕೊಡ್ತೀನಿ ನಾನು. ಸೊ don't worry, ತಲೆ ಕೆಡಿಸ್ಕೋಬೇಡಿ, ಅಲ್ಲಿ ತನಕನೂ ಅದು ಕ್ಲಾಸು ಅವೈಲೇಬಲ್ ಇರ್ತದೆ. ನಮ್ಮ ಉದ್ದೇಶ ಯಾವುದೇ ದುಡ್ಡು ಮಾಡುವಂಥದ್ದಿಲ್ಲ. ಸೊ ಎಲ್ಲ ಆಕಾಂಕ್ಷಿಗಳು ನಮ್ಮಿಂದ ಆಕಾಂಕ್ಷಿಗಳಿಗೆ ಹೆಲ್ಪ್ ಆಗ್ಬೇಕು, ಟೀಚರ್ ಆಗ್ಬೇಕು. ಸೊ ಆ ಒಂದು ಉದ್ದೇಶವನ್ನು ಇಟ್ಕೊಂಡು ನಾವು ಕ್ಲಾಸ್ ಅನ್ನ ಸ್ಟಾರ್ಟ್ ಮಾಡಿದ್ದೀವಿ. P S T R H K ದಲ್ಲಿ ನಾನ್ ಎಚ್ ಕೆ ಅಭ್ಯರ್ಥಿಗಳಿಗೆ ಖಂಡಿತ ಸ್ನೇಹಿತರೆ ಅದು ಏಯ್ಟಿ ಪರ್ಸೆಂಟ್ ಏನಿದೆ ಅಂದ್ರೆ ಈ ಕಲ್ಯಾಣ ಕರ್ನಾಟಕ, ಹೈದರಾಬಾದ್ ಕರ್ನಾಟಕದ ಒಂದು ಅಭಿವೃದ್ಧಿ ನಿಗಮ ಅಂತ ಹೇಳಿದೆ. ಸೊ ಅದೇ ಆ ಅಭಿವೃದ್ಧಿ ನಿಗಮ ಮತ್ತೆ ಕರ್ನಾಟಕ ಸರ್ಕಾರ ಎರಡು ಕೂಡಿಸಿ ಏನಪ್ಪಾ ಅಂದ್ರೆ ನೇಮಕಾತಿ ನೇಮಕಾತಿಯನ್ನ ಮಾಡ್ತಕ್ಕಂಥದ್ದು. ಅಂದ್ರೆ ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿ ನಿಗಮ ಎಂಬತ್ ಪರ್ಸೆಂಟ್ ಫಂಡಿಂಗ್ ಮಾಡಿದ್ರೆ ಈ ಕರ್ನಾಟಕ ಸರ್ಕಾರ ಇಪ್ಪತ್ ಪರ್ಸೆಂಟ್ ಫಂಡಿಂಗ್ ಮಾಡ್ತದ. ಎರಡನ್ನ ಸೇರಿಸಿ ಏನಪ್ಪಾ ಅಂತಂದ್ರೆ ಅವರು ಕಾಲ್ಪರ್ ಮಾಡ್ತಕ್ಕಂಥದ್ದು. ಒಂದೇ ಏಯ್ಟಿ ಪರ್ಸೆಂಟ್ ಅಷ್ಟೇ ಮಾಡ್ಲಿಕ್ಕೆ ಅವಕಾಶ ಇಲ್ಲ, ಮಾಡೋದೂ ಇಲ್ಲ. ಸೊ ಒಂದಿಷ್ಟು ಜನರಿಗೆ ಅದು ಕನ್ಫ್ಯೂಷನ್ ಇದೆ, ದಯವಿಟ್ಟು ಕನ್ಫ್ಯೂಷನ್ ಮಾಡ್ಕೋಬೇಡಿ. ನಾನ್ ಎಚ್ ಕೆದವರಿಗೆ ಎಚ್ ಕೆದಲ್ಲಿ ಅವಕಾಶ ನೂರು ನೂರು ಪರ್ಸೆಂಟ್ ಇದೆ. ತಾವೆಲ್ಲ ಇವಾಗಿಂದ ಪ್ರಿಪ್ರೇಷನ್ ಮಾಡ್ಕೋತಾ ನೀವು ಸ್ಟಾರ್ಟ್ ಮಾಡಿದ್ರೆ ಸೊ ಮುಂದೆ ನೀವು ಟೀಚರ್ ಆಗ್ಲಿಕ್ಕೆ ಒಂದು ಒಳ್ಳೆಯ ಅವಕಾಶ ಇದೆ. ಬಹಳಷ್ಟು ಯೂಟ್ಯೂಬರ್ಸ್ ಏನ್ ಮಾಡ್ತಾ ಇದಾರೆ ಅಂದ್ರೆ ಆ, ಈ ವರ್ಷ ಆಗೋದಿಲ್ಲ, ಎರಡ್ ಸಾವಿರ ಇಪ್ಪತ್ತೈದಕ್ಕೆ ಆಗೋದಿಲ್ಲ, ಇಪ್ಪತ್ತಾರಕ್ಕೆ ಆಗೋದಿಲ್ಲ, ಇದೇ ರೀತಿ ಏನಪ್ಪಾ ಅಂದ್ರೆ ಮನಸ್ಸನ್ನ ಡೈವರ್ಟ್ ಮಾಡಿ ಅವ್ರು ಏನಪ್ಪಾ ಅಂದ್ರೆ ತುಂಬಾ ಚೆನ್ನಾಗಿ ಸ್ಟಡಿ ಮಾಡ್ತಿರ್ತಾರೆ ಒಂದಿಷ್ಟು ಜನ. ಸೊ ಯಾರ ಕಡೆನೂ ಗಮನ ಕೊಡಬೇಡಿ, ಅಥೆಂಟಿಕ್ ಆಗಿರ್ತಕ್ಕಂಥ ಮಾಹಿತಿಯನ್ನ ಕೊಡೋರ್ ಕಡೆ ನೀವು ಗಮನ ಕೊಡಿ ಅಂತ ಹೇಳ್ತಾ ನಮ್ಮನ್ನೇ ಫಾಲೋ ಅಪ್ ಮಾಡ್ರಿ ಅಂತ ಹೇಳ್ತಾ ಇಲ್ಲ ನಾವು. ಓಕೆ, ಅದೊಂದು ನಿಮ್ಗೆ ಗಮನಕ್ಕೆ ಇರ್ಲಿ. ಸೊ ಆ ಒಂದಿಷ್ಟು ಬ್ಯಾಕಪ್ ಸ್ಕೋರು ಅಣ್ಣ ಕರ್ನಾಟಕ. ಹ್ಞೂ ಅಣ್ಣ, ಅಣ್ಣ ಯಾರೋ ಕ್ವಶನ್ ಅಣ್ಣ ಕ್ಯೂನ್ ಅಣ್ಣ ಅಂತ ಹಾಕ್ಯ ನೋಡ್ರಿ. ಅಣ್ಣ ಕರ್ನಾಟಕದ ಕ ತೆಗೆದು ಹಾಕ್ಬೇಕು. ಏನದು ಅಣ್ಣ, ಇಡೀ ಕರ್ನಾಟಕ ಒಂದೇ ಬಾರಿ ಕರೀತಾರ? ಹ್ಮ್ ಆಗತ್ತೆ. ಕರ್ನಾಟಕ ಸಮಗ್ರ ಕರ್ನಾಟಕ ಕರಿಬೇಕಂತೇಳಿ ಎಂ ಸಿ ಸುಧಾಕರ್ ಅವರಿಗೆ ನಾವು ಹೇಳಿವಿ. ಓಕೆನಾ? ಇನ್ನ ಬ್ಯಾಕಪ್ ಸ್ಕೋರ್ ತೆಗೆದು ಹಾಕಬೇಕು. ಖಂಡಿತ ಬ್ಯಾಕಪ್ ಸ್ಕೋರು ಹೋಗ ಹೋಗಿದೆ. ಓಕೆ, ನಿಮ್ಮ ಪರಿಶ್ರಮಕ್ಕೆ ನಮ್ಮ ನಮಸ್ಕಾರ. Okay, thank you, thank you ಅವ್ರೆ. ಟಿ ಟಿ ಯಾವಾಗ ಅಂದ್ರೆ T E T online start ಆಗೋದ್ರಿಂದ ಸ್ವಲ್ಪ ಡಿಲೇ ಆಗ್ಬೋದು. ಸೊ ಮತ್ತೆ ನಾನು ಮೇಡಮ್ ಅವ್ರಿಗೆ ಕಾಲ್ ಮಾಡಿ ಕೇಳ್ತೀನಿ, ಇಲ್ಲ ನಾನೇ ಹೋಗ್ತೀನಿ ಇಲಾಖೆಗೆ. ಸೊ ಈಗ ನಾವು ಚೂರು ಬಿಜಿ ಆಗಿವಿ, ಕ್ಲಾಸು ಸ್ಟ್ಯಾಂಡರ್ಡ್ ಆಗಿ ಕೊಡ್ಬೇಕು, ಚೆನ್ನಾಗಿ ಏನಪ್ಪಾ ಅಂತಂದ್ರ ನಮ್ಮಿಂದ ನೇಮಕಾತಿ ಆಗ್ಬೇಕು. ಸುಮ್ನೆ ಕ್ಲಾಸ್ ತಗೊಂಡು ದುಡ್ಡು ಮಾಡ್ಕೋದಲ್ಲ. ಸೊ ನಮ್ಮಿಂದ ಟೀಚರ್ಸು ಆಚೆ ಹೊರಗಡೆ ಬರ್ಬೇಕು, ನಾವು ಟೀಚರ್ ಆದೀವಿ ಸ್ಪರ್ಧಾ ಕಾಶಿ ಅಕಾಡೆಮಿಯಿಂದ ಅಂತೇಳಿ. ಸೊ ಅದಕ್ಕೆ ನಾವು ಒಂದು ಎಫರ್ಟ್ ಹಾಕ್ತಾ ಇದ್ದೀವಿ. ಮತ್ತೆ ಡಿಪಾರ್ಟ್ಮೆಂಟ್ಗೆ ಕಾಲ್ ಮಾಡಿ ಕೇಳ್ತೀನಿ ನಾನು, ಅಥವಾ ಖುದ್ದಾಗಿ ಹೋಗ್ಬೇಕು. ಕಾಲ್ ಮಾಡಿ ಅವರು ಪಿಕ್ ಮಾಡೋದಿಲ್ಲ. ಆ ಇನ್ನೊಂದ್ ಏನಂದ್ರೆ ಟಿ ಟಿ ಆಲ್ಮೋಸ್ಟ್ ಜನವರಿ ಅಥವಾ ಫೆಬ್ರವರಿ ಒಳಗ ಆಗ್ತಕ್ಕಂಥ ಸಾಧ್ಯತೆ ಇದೆ. ಆನ್ಲೈನ್ ಮಾಡೋದ್ರಿಂದ ಒಂಚೂರು ಲೇಟ್ ಆಗುತ್ತೆ, ಬಟ್ ಆನ್ಲೈನ್ ಮಾಡಬೇಡ ಅಂತ ಹೇಳಿದೀವಿ ನಾವು. ಸೊ ಇದೊಂದ್ ಸಾರಿ ಆಫ್ಲೈನ್ ಮಾಡಿ ಅಂತ ಹೇಳಿದೀವಿ. ಹಿಂದೆ ಹೇಳಿದ್ದೆ ನಿಮ್ಗ ಆನ್ಲೈನ್ ಆಗುತ್ತೆ ಅಂತೇಳಿ. ಆನ್ಲೈನ್ ಆರ್ಡರ್ ಆಲ್ರೆಡಿ ಏನಪ್ಪಾ ಅಂತಂದ್ರ ಟೆಂಡರ್ ಕರೆದ್ ಬಿಟ್ಟಿದ್ದಾರೆ. ಅಂದ್ರೆ ಅವ್ರು ಏನ್ ಇದು ನಡೆಸ್ತಾರಲ್ಲ ಅವ್ರನ್ನ ಕರೆದ್ ಬಿಟ್ಟಿದ್ದಾರೆ. ಆಲ್ರೆಡಿ ಬಹಳಷ್ಟು ಟೆಂಡರ್ ಅದ್ರಾಗ ಭಾಗಿಯಾಗಿದಾವ್. ಯಾವ್ದೋ ಒಂದು ರಾಯಚೂರುದಲ್ಲಿ, ರಾಯಚೂರು ಜಿಲ್ಲೆ ಇರ್ತಕ್ಕಂಥ ಒಂದು ಯಾವ್ದೋ ಒಂದು ಟೆಂಡರ್ ಅದನ್ನ ಹಿಡ್ಕೊಂಡಿದೆ ಅಂತೇಳಿ. ಬಟ್ ನಾವ್ ಏನ್ ಹೇಳಿವಿ ಅಂದ್ರೆ ಇದೊಂದ್ ಸಾರಿ ಆಫ್ಲೈನ್ ಮಾಡಿ ಅಂತ ಹೇಳಿದ್ವಿ. ಸೊ ನೋಡೋಣ, ನಮ್ಮ ಒಂದು ಆ ಒಂದು ಮನವಿಗೆ ನಾವು ಕಮಿಷನರ್ ಕೊಟ್ಟಿವಿ, ಪ್ರಿನ್ಸಿಪಲ್ ಸೆಕ್ರೆಟರಿ ಕೊಟ್ಟಿವಿ, ಸಿ ಎಸ್ ಸಿ ಕೊಟ್ಟಿವಿ. ಸೊ ಇದೊಂದ್ಸಲ ಈ ಅಪ್ಲೈನ್ ಮಾಡ್ರಿ ಅಂತೇಳಿ. ಸೊ ನೋಡೋಣ ಸರ್ ಅದಕ್ಕೆ ಏನಾಗುತ್ತೆ ಅಂತೇಳಿ. ದೈಹಿಕ ಶಿಕ್ಷಕರ ಕ್ಲಾಸು ಅದರಿ. ಹಾ, ಅಪ್ಕಮಿಂಗ್ ನಾವು ದೈಹಿಕ ಶಿಕ್ಷಕರ ಕ್ಲಾಸು ಮಾಡ್ತೀವಿ. ಪೇಪರ್ ಒನ್ಗೆ ನಿಮ್ಗೆ ಎಲ್ಲ ಎಲ್ಲರಿಗೂ ಕಾಮನ್ ಆಸ್ ಯೂಶುವಲ್ ದೈಹಿಕ ಶಿಕ್ಷಕರು ಮಾಡ್ಬೇಕಂತೇಳಿ ಬಹಳಷ್ಟು ಜನ ಕೇಳ್ತಾ ಇದ್ರಿ. ನೋಡೋಣ, ಅಂದ್ರೆ ಆ ಅಥೆಂಟಿಕ್ ಆಗಿ ನಾವೆಲ್ಲವನ್ನೂ ಹೇಳ್ತೀವಿ ಅಂತ ತಿಳ್ಕೊಂಡಂಗಿಲ್ಲ. ಅಥೆಂಟಿಕ್ ಆಗಿ ದೈಹಿಕ ಶಿಕ್ಷಣದಲ್ಲಿ ಏನ್ ಪಾತ್ರ B P Ed M P Ed ಪಡೆದಂತವ್ರಿಗೆ ನಾವು ಕ್ಲಾಸ್ ಅವರಿಂದನೂ ಕ್ಲಾಸ್ ಹೇಳ್ಸ್ಬೇಕಾಗತ್ತೆ. ಸೊ ನೋಡ್ತೀವಿ, ಅದು ಒಂದು ಪ್ರಯತ್ನ ಮಾಡ್ತೀವಿ. ಸ್ಟಾರ್ಟ್ ಮಾಡಿ, ಓಕೆ ಮಾಡ್ತೀವಿ. ಹಾ, ಅಲ್ರಿ ಆಲ್ಮೋಸ್ಟ್ ಈಗ ಡಿಸೆಂಬರ್ಕ ಇಪ್ಪತ್ತಕ್ಕ G P T H S R class start ಆಗುತ್ತೆ. P S T R December ಹದಿನಾರಕ್ಕೆ ಸ್ಟಾರ್ಟ್ ಆಗುತ್ತೆ, ಇದೇ ಇದೇ ಒಂದು ನಾಳೆ ನಾಡಿದ್ದು. So already psychology class start ಆಗುತ್ತೆ. Your best monitor use. Thank you, thank you. ತುಂಬಾ ಜನ ಸಪೋರ್ಟ್ ಮಾಡ್ತಾ ಇದ್ರಿ. ಸೊ ಒಂದಿಷ್ಟು ಬೇಜಾರ್ ಏನಾಗಿದೆ ಅಂದ್ರೆ, ಎಷ್ಟು ಪಾಪ ಹ್ಮ್ ಒಬ್ಬ ಮಹಿಳೆ ಮತ್ತೆ ಅವರ ತಾಯಿಯನ್ನು ಕರ್ಕೊಂಡ್ ಬಂದಿರಲ್ಲ, ಅಂತವ್ರಿಗೆಲ್ಲ ಅರ್ಥ ಆಗ್ತಿದೆ, ಒಂದಿಷ್ಟು ಜನರಿಗೆ ಯಾಕೆ ಅರ್ಥ ಆಗ್ಲಿಲ್ಲ ಅಂತೇಳಿ. ಸೊ ಆ ಕಾರಣಕ್ಕಾಗಿ ಒಂದಿಷ್ಟು ಬೇಜಾರಾಯ್ತು. ಇರ್ಲಿ, ಆದ್ರೂ ನಮ್ಮ ಒಂದು ಏನು ನಾವು ಹೋರಾಟವನ್ನು ಮಾಡಿದೀವಿ ಅದು ತುಂಬಾ ಯಶಸ್ವಿಯಾಗಿದೆ. ಸರ್ಕಾರ ಗಮನಕ್ಕ ಅದು ಬಂದಿದೆ. ಬಹಳಷ್ಟು ಒಟ್ಟು ನಾಯಕರಿಗೆ ನಾವು ಗಮನಕ್ಕೆ ತಂದಿದ್ದೀವಿ. ಸೊ ಇದ್ರ ಬಗ್ಗೆ ಪಿ ಯು ಸಿ ಕಾಮರ್ಸ್ ಆಗಿದೆ, ಪಿ ಎಸ್ ಟಿ ಆರ್ಗೆ ಅವಕಾಶ ಇದು ಇಲ್ಲ ಅಂತ ಹೇಳಿದಾರೆ ನೋಡ್ರಿ ಮೇಡಮ್. ಇದು ಯಾರು? ಹ್ಮ್ ಇದು ಇಲ್ಲ ಅಂತ ಹೇಳಿ ಶ್ರುತಿ ಅವರೇ, ಇದು ಇಲ್ಲ ಅಂತ ಹೇಳಿದಾರೆ. ನೋಡಿ, ಸಿ ಅಂಡ್ ರೂಲ್ಸ್ ಅಲ್ಲಿ ಏನಾದ್ರು ಚೇಂಜಸ್ ಮಾಡಿದ್ರೆ ನೋಡ್ಬೋದು.
G P S T R ನಲ್ಲಿ ಕನ್ನಡ ಮತ್ತು ಹಿಂದಿ ಟೀಚರ್ ಪೋಸ್ಟ್ ಕರಿಬೇಕು ಆಗತ್ತಲ್ಲ. ಕನ್ನಡ ಮತ್ತು ಹಿಂದಿ ಪೋಸ್ಟ್ ಕರೀತೆ, ಈ ಕನ್ನಡ ಕರೆದಿಲ್ಲ ಅವರು. ಸೊ ಈ ಸಲ ನೋಡೋಣ ಕನ್ನಡ ಕರಿಬಹುದು ಅಂತೇಳಿ. ಕಟ್ ಮಾಡಪ್ಪ. ಓಕೆ, ನಿಮ್ಮ ಪ್ರಾಬ್ಲಮ್ಮು ಏಡೆಡ್ ಸ್ಕೂಲ್ ಇನ್ಫಾರ್ಮೇಶನ್ ಕೊಡಿ ಸರ್. ಏಡೆಡ್ ಸ್ಕೂಲಲ್ಲಿ ಏನಾಗಿದೆ ಅಂದ್ರೆ ಸಾಫ್ಟ್ವೇರ್ ರೆಡಿ ಆಗಿದೆ, ಬಿ ಒ ಮೂಲಕ ನೇಮಕಾತಿ ಆರಂಭ ಆಗ್ತದೆ. ಸೊ ಹಿಂದೆ ಒಂದು ವಿಧಾನ ಇತ್ತು, ಸೊ ಅದನ್ನ ತೆಗೆದುಹಾಕಿ ಅತ್ಯಂತ ಪಾರದರ್ಶಕವಾಗಿ ತರಬೇಕಂತ ಹೇಳಿ ಅವರು ಆ ಒಂದು ಸಾಫ್ಟ್ವೇರ್ ಮೂಲಕ ಈ ನೇಮಕಾತಿ ನಮ್ದು ಹೆಂಗ ಅಪ್ಲಿಕೇಶನ್ ಹಾಕಿ ನಾವು ಸಿ ಇ ಟಿ ಬರ್ತೀವಲ್ಲ, ಅದೇ ತರ ಏನಪ್ಪಾ ಅಂತಂದ್ರ ಆ ನಿಮ್ದು ಅದೇ ತರ ಪ್ರಕ್ರಿಯೆ ಆರಂಭ ಆಗ್ತದ. ಸ್ವಲ್ಪ ವೇಟ್ ಮಾಡಿ, ಇದು ರಿಸರ್ವೇಶನ್ ಮುಗಿಲಿ, ಮುಗಿದ್ಮೇಲೆ ನಿಮ್ಗೆ ಆಗತ್ತೆ. H S T R P U call ಆಗುತ್ತೆ, ಎಲ್ಲ ಕಾಲ್ ಆಗುತ್ತೆ ಸ್ನೇಹಿತರೆ. ನಿಮ್ಗೆ ನಾನು ಒಂದು ಕಿವಿ ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ರಿಸರ್ವೇಶನ್ ಮುಗಿದ ತಕ್ಷಣ ಎಲ್ಲ ನೋಟಿಫಿಕೇಶನ್ ಆಗುತ್ತೆ ನೋಡಿ. ಕ್ರೈಸ್ ಒಳಗ ಆಗತ್ತೆ, ಆಮೇಲೆ ಎಚ್ ಎಸ್ ಟಿ ಆರ್ ಆಗತ್ತೆ, ಜಿ ಪಿ ಟಿ ಆಗತ್ತೆ, ಪಿ ಎಸ್ ಟಿ ಆರ್ ಆಗತ್ತೆ, ನಿಮ್ಗೆ ಪಿ ಯು ಉಪನ್ಯಾಸರ ಕಾಲ್ ಆಗತ್ತೆ. ಯಾವುದು ವರಿ ಮಾಡ್ಕೋತಕ್ಕಂತ ಅವಶ್ಯಕತೆ ಇಲ್ಲ, ಯಾರು ಆತ್ಮವಿಶ್ವಾಸ ಕಳೆದುಕೊಳ್ತಕ್ಕಂತ ಅವಶ್ಯಕತೆ ಇಲ್ಲ. ದಯವಿಟ್ಟು ನಿಮ್ಗೆ ಮನವರಿಕೆ ಮಾಡ್ತಾ ಇದ್ದೀನಿ, ಇವತ್ತಿನಿಂದ ನಿಮ್ಗ ಸೀರಿಯಸ್ ಆಗಿ ಸ್ಟಡಿ ಮಾಡಿ. ತುಂಬಾ ಜನ ಸ್ಟಡಿಯನ್ನ ಬಿಟ್ಟಿದ್ದೀರಿ, ಸೀರಿಯಸ್ ಆಗಿ ಯಾರು ಸ್ಟಡಿ ಮಾಡ್ತೀರಿ ಸೊ ಅವರು ಅಪಾಯಿಂಟ್ ಖಂಡಿತ ಆಗ್ತೀರಿ. ಸೊ ನಿಮ್ಗೆ ಏನಾದ್ರು ಮಾರ್ಗದರ್ಶನ ಬೇಕಾದ್ರೆ ನನ್ ಕೇಳಿ, ನನಗೊಂದು ಮೆಸೇಜ್ ಹಾಕಿ. ನಮ್ಗೆ ಎಷ್ಟು ಸಾಧ್ಯ ಆಕತ್ತಿಲ್ಲ, ನಮ್ ಕೈಲಿಂದ ನಾವು ಎಷ್ಟು ಬುದ್ಧಿವಂತರಿದ್ದೀವಿ ಅದ್ರ ಮೇಲೆ ನಿಮ್ಗೆ ಮಾರ್ಗದರ್ಶನ ಮಾಡ್ತೀವಿ. ಮೌಲಾನಾ ಆಜಾದ್ ಟೀಚರ್ ಇದು ಕನ್ಫರ್ಮ್ ಆಗತ್ತೆ ಸ್ನೇಹಿತರೆ. ಸರ್ don't worry sir. ನಮಸ್ತೆ. ಫಸ್ಟ್ ಟಿ ಹಾ ಟಿ ಟಿ ಆಗತ್ತೆ ಇನ್ನೊಂದ್ಸರಿ, ಇನ್ನೊಂದ್ಸರಿ ಟಿ ಟಿ ಮಾಡ್ಲಿಕ್ಕೆ ಅವಕಾಶ ಇದೆ. ಅಂದ್ರೆ ಡಿಪಾರ್ಟ್ಮೆಂಟ್ ಹೇಳಿದೆ, ನಾವು ಮನವರಿಕೆ ಮಾಡಿಕೊಟ್ಟಿದ್ದೀವಿ. ಇನ್ನೊಂದಿಷ್ಟು ಜನ ಇದ್ದಾರೆ ಸರ್, ಅವ್ರನ್ನೂ ಏನಪ್ಪಾ ಅಂತಂದ್ರೆ ತೆಗೆದುಕೊಳ್ಳಿ. ಎಲ್ಲರಿಗೂ ಏನಪ್ಪಾ ಅಂದ್ರೆ ಯಾರು ಬುದ್ಧಿವಂತರಿದ್ದಾರೆ ಸೊ ಅವರು ಏನಪ್ಪಾ ಅಂದ್ರೆ ಟೀಚರ್ ಆಗ್ಬೇಕು ಅಂತೇಳಿ. ಒಳ ಮೀಸಲಾತಿ ಯಾವಾಗ ಇನ್ ಎರಡು ತಿಂಗಳಲ್ಲಿ ಒಳ ಮೀಸಲಾತಿ ಮುಗಿತೈತ್ರಿ, ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್. ಸೊ ಅವ್ರನ್ನೂ ಭೇಟಿ ಆಗತಕ್ಕಂತ ಒಂದು ನಮ್ದು ಒಂದು ಕಾರ್ಯಕ್ರಮ ಇದೆ, ನೋಡೋಣ ಮುಂದೆ. Thank you Asif ಅವರೇ, ಓಕೆ thank you. ಮಹಿಳಾ ಮೀಸಲಾತಿ ವೈ ಎನ್ ಡಿ ಪಿ ಮಹಿಳಾ ಮೀಸಲಾತಿ ಇಲ್ಲ ಸರ್. ಮಹಿಳಾ ಮೀಸಲಾತಿ ಇದೆಯಲ್ಲ, ಈ ಟೀಚರ್ ರಿಕ್ರೂಟ್ಮೆಂಟ್ ಅಲ್ಲಿ ಫಿಫ್ಟಿ ಪರ್ಸೆಂಟ್ ಮಹಿಳೆಯರಿಗೆ ಇದೆ. ಸೊ ತಮ್ಗೆಲ್ಲ ಗೊತ್ತಿರ್ಲಿ, ನೂರು ಪೋಸ್ಟ್ ಕರೆದ್ರಂದ್ರೆ ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಮಹಿಳೆಯರೇ ಏನಪ್ಪಾ ಅಂತಂದ್ರ ಸೆಲೆಕ್ಟ್ ಮಾಡ್ಕೋ ಮಾಡ್ ಅವ್ರನ್ನೇ ಸೆಲೆಕ್ಟ್ ಮಾಡ್ಕೋತಾರೆ. Non H K G P T sir. So ಸರ್ಕಾರ ಇಲಾಖೆ ಒಳಗ ಇದಂತ ಮಾಹಿತಿಯನ್ನು ಹೇಳ್ತೀನಿ, ದಯವಿಟ್ಟು ಯಾರು ಅಪಾರ್ಥ ಮಾಡ್ಕೋಬೇಡಿ. ಸೊ ಸರ್ಕಾರ ನೇಮಕಾತಿ ಒಳಗ ಆಲ್ಮೋಸ್ಟ್ ಈ P S T G P T ಏನ್ ಹೈದರಾಬಾದ್ ಕರ್ನಾಟಕ ಏನಿತ್ತಲ್ಲ ಅದರಲ್ಲಿ ಒಂದೇ ಈ ಸದ ಜಸ್ಟ್ ಅವ್ರ ಕಾನ್ಸೆಪ್ಟ್ ಇರ್ತಕ್ಕಂಥದ್ದು ಒಂದೇ ಮಾಡ್ಬೇಕಂತೇಳಿ. ಬಟ್ ನಾವು ಸಚಿವರಿಗೆ ಮತ್ತೆ ಆ ಅಧಿಕಾರಿಗಳಿಗೆ ಹೇಳಿದ್ವಿ, ಎಲ್ಲ ಕಡೆ ಏನಪ್ಪಾ ಅಂದ್ರೆ ಕಾಲ್ಫಾರ್ಮು ಆ ಏನು ಅವಾಗ ಮಾಡ್ತಿರಲ್ಲ ಅಟ್ ಎ ಟೈಮ್ ಇಡೀ ಕರ್ನಾಟಕ ರಾಜ್ಯದಂತ ಕಾಲ್ಫಾರ್ಮ್ ಆಗ್ಬೇಕು ಅಂತೇಳಿ.
ಈ ಸಲ ಕ್ರೈಸ್ ನೇಮಕಾತಿ ಕೆ ಪಿ ಎಸ್ ಸಿ ಹೌದು ಮಾಡುತ್ತೆ. ಕ್ರೈಸು ನೇಮಕಾತಿ ಕೆ ಪಿ ಎಸ್ ಸಿನ ಮಾಡುತ್ತೆ. ನೋಡ್ರಿ, ಕೆ ಪಿ ಎಸ್ ಸಿ ಮಾಡುತ್ತೆ ಅಂದ್ರೆ K P S C group C syllabus ಅನ್ನ ಕಂಡಕ್ಟ್ ಮಾಡುತ್ತೆ. ನೋಟಿಫಿಕೇಶನ್ ಯಾವಾಗ ಆಗುತ್ತೆ ಸರ್? ಜಿ ಪಿ ಟಿ ಆಗತ್ತೆ ರಾಘವೇಂದ್ರ ಅವರೇ, don't worry. ನೀವು ನಿಮ್ ಕೆಲಸ ಇರೋದು ಇನ್ನ ನಮ್ ಕೆಲಸ ಏನ್ ಮಾಡ್ಬೇಕಲ್ಲ ಎಲ್ಲ ಮಾಡೀವಿ. ಸೊ ನಿಮ್ ಕೆಲಸ ಏನಿರೋದಂದ್ರ ನೀವು ಸ್ಟಡಿ ಕಡೆಗೆ ಗಮನ ಕೊಡೋದು ಒಳ್ಳೇದಂತ ಹೇಳ್ತಾ ಇದ್ದೀನಿ. ಮಹಿಳಾ ಮೀಸಲಾತಿ ಜನರಲ್ ಮೆರಿಟ್ಗೆ ಅನ್ವಯ ಆಗತ್ತಾ? ಹೌದು, ಜನರಲ್ ನಲ್ಲೂ ಏನಪ್ಪಾ ಅಂತಂದ್ರ ಫೈಟ್ ಮಾಡ್ಬೋದು. G P T bio science ಇದೆ ಸರ್. ಬಯೋ ಸೈನ್ಸ್ಗೆ ಅವಕಾಶ ನೋಡ್ಬೇಕು ಸರ್, ನೋಡ್ಬೇಕು. ಈ ಸಲ ಸೇನೆ ರೂಲ್ಸ್ ಯಾವ ತರ ಬರ್ತೈತೆ ಅಂತೇಳಿ ಕೊಡ್ತಾರೋ ಇಲ್ಲ ನೋಡ್ಬೇಕು. ಜಿ ಪಿ ಟಿ ಪೋಸ್ಟ್ ಹೆಚ್ಚಿಗೆ ಐತ್ರವ್ರಿ, ಹೆಚ್ಚಿಗೆ ಓಕೆ ಅದಾವ ಅದಾವ ಪೋಸ್ಟ್ ಹೆಚ್ಚಿಗೆ ಆಗ್ತಾವ, ಕೊಟ್ಟಿದ್ದೀವಿ ಸರ್. ಏನಾರ ಆಗ್ಲಿ ನಿಮ್ಮಿಂದ ನಮ್ಮ ನಮಗೆ ಒಂದು ಜಾಬ್ಸ್ ಅಂದ್ರೆ ಸಾಕು, ನಿಮ್ಗೆ ಚಿರಋಣಿ ಸರ್. ನಮಗೆ ಲಾಸ್ಟ್ ಜಿ ಪಿ ಟಿ ಕಳ್ಕೊಂಡು ಜೀವನ ಸಾಕಾಗಿದೆ. ಸೊ ನೋಡಿ, ನಾವೇನು ನಿಮ್ಗೆ ಆಶ್ವಾಸನೆ ಕೊಟ್ಟಿದ್ದೀವಿ, ಸಾಕಷ್ಟು ಜನ ಒಂದು ನಮ್ಮನ್ನ ಫಾಲೋ ಅಪ್ ಮಾಡ್ಕೊಂಡು ನಂಬಿಕೆಯನ್ನ ನಮ್ಮ ಮೇಲೆ ಇಟ್ಟು ತುಂಬಾ ಜನ ನಮ್ದೇನ್ ಬಿಲೀವ್ ಮಾಡಿದಲ್ಲ. ಸೊ ಆಲ್ಮೋಸ್ಟ್ ಆ ಈ ಬ್ಯಾಕಪ್ ಸ್ಕೋರ್ ಇಂದ ತುಂಬಾ ಜನಕ್ಕೆ ಅನ್ಯಾಯ ಆಗ್ತಿತ್ತು. ಅವುಗಳನ್ನೆಲ್ಲ ತೆಗೆಸುವಂತ ಒಂದು ಪ್ರಯತ್ನ ಮಾಡಿವಿ ನಿರಂತರವಾಗಿ. ನಾವ್ ಎರಡರಿಂದ ಮೂರು ದಿವಸ ಆಯ್ತಂದ್ರೆ ಇಲಾಖೆಗೆ ಹೋಗುದು, ಅಲ್ಲಿಂದ ಅಲ್ಲಿ ಫೈಲ್ ಎಲ್ಲಿ ಹೋಗಿದೆ ಅನ್ನೋದು ನೋಡುದು, ಆ ಕಡೆಯಿಂದ ಈ ಕಡೆ, ಈ ಕಡೆ ಆ ಕಡೆ, ಸರಿ ಸುಮಾರು ನಾಲ್ಕೈದು ಇಲಾಖೆಗಳು ಬರ್ತಾವ್ರಿ. ಒಂದು ಎಕ್ಸಾಮ್ ಕಂಡಕ್ಟ್ ಮಾಡ್ತದ, ಒಂದು ಕಮಿಷನರ್ ಆಫೀಸು, ಒಂದು ಪ್ರಿನ್ಸಿಪಲ್ ಸೆಕ್ರೆಟರಿ, ತುಂಬಾ ಇದೆ. ಸೊ ಬಹಳಷ್ಟು ಈ ಎಲ್ಲಾ ಇಲಾಖೆಗಳು ಅಲುದು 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 ನಮ್ಮ ಒಂದು ನಾಲ್ಕೈದು ಜನ ಸ್ನೇಹಿತರಿದ್ದಾರೆ. ಸೊ ಅವ್ರನ್ನೆಲ್ಲ ಕರ್ಕೊಂಡು ನಾವು ಎಷ್ಟೋ ಸಲ ಮಧ್ಯಾಹ್ನ ಊಟನ ಮಾಡಿಲ್ಲ, ಎಷ್ಟೋ ಸಲ ಮಧ್ಯಾಹ್ನ ಊಟನ ಮಾಡಿಲ್ಲ, ಟಿಫನ್ ಮಾಡಿಲ್ಲ. ಸಾಯಂಕಾಲ ಬಂದು ನಾವು ಊಟ ಮಾಡ್ಲಿಕ್ಕೂ ಟೈಮ್ ಇಲ್ಲ ನಮ್ಗೆ. ಆತರ ನಾವ್ ಏನಪ್ಪಾ ಅಂದ್ರೆ ಪ್ರಯತ್ನ ಮಾಡಿ ಬ್ಯಾಕಪ್ ಸ್ಕೋರ್ ತೆಗಿತಕ್ಕಂತ ಒಂದು ತುಂಬಾ ನಾವು ನಾವು ಬಹಳ ಪ್ರಯತ್ನ ಮಾಡಿ ಬಿಡಿ. ಅದಂತೂ ನಮ್ಗೆ ಅದನ್ನ ಹೇಳಿಕೊಳ್ಳಕ್ಕೆ ಅವಕ ಇದನ್ನೇ ಇಲ್ಲ, ಆಗೋದೇ ಇಲ್ಲ, ಅಷ್ಟು ಇದೆ. ಸೊ ನಮ್ಗೆ ನಿಮ್ಗೆ ಎಲ್ಲರಿಗೂ ಒಂದು ಕಿವಿಮಾತನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಆ ನೇಮಕಾತಿ ಆಗತ್ತೆ. ಸೊ ಒಂಚೂರು ಒಂದ್ ಎರಡು ಮೂರು ತಿಂಗಳು ಅಷ್ಟೇ ಡಿಲೇ ಆಗ್ಬೋದು, ನೇಮಕಾತಿ ಆಗತ್ತೆ. ಸೊ ಸರಿಸುಮಾರು ಒಂದ್ ಎರಡು ಮೂರು ತಿಂಗಳ ನೀವು ನಾಲ್ಕೈದು ತಿಂಗಳ ಓದ್ಲೇಬೇಕು. ಯಾಕಂದ್ರೆ ಕೆ ಎಸ್ ಆಗ್ಬೋದು, ಬಟ್ ಶಿಕ್ಷಕರಾಗಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಏನಪ್ಪಾ ಅಂದ್ರೆ ಒಂದು ಸಿಲೆಬಸ್ ವೈಡ್ ಇದೆ. ಸೊ ದಯವಿಟ್ಟು ಎಲ್ಲರೂ ಅರ್ಥ ಮಾಡ್ಕೊಳ್ಳಿ. ನೀವೇನು ಬಿಟ್ಟು ಏನೋ ಕೆಲಸ ಬಿಟ್ಟು ಓದ್ತಾ ಇದ್ರಲ್ಲ, ಕಂಟಿನ್ಯೂ ಮಾಡಿ ಓದಿ. ನೀವು ಕೆಲಸಕ್ಕೆ ಹೋಗಬೇಡಿ, ಕಂಟಿನ್ಯೂ ಓದಿ. ಒಂದ್ ಸ್ವಲ್ಪ ಒಂದ್ ಸ್ವಲ್ಪ ಅಂದ್ರೆ ನಿಮ್ಗೆ ತೊಂದರೆ ಆಗ್ಬೋದು ಆರ್ಥಿಕವಾಗಿ. ಸೊ ಆದ್ರೂ ಪರವಾಗಿಲ್ಲ, ಓದಿ. ಮುಂದೆ ಏನಪ್ಪಾ ಅಂತಂದ್ರ ಮೂವತ್ ನಲ್ವತ್ತು ವರ್ಷ ಆರಾಮ್ ಹ್ಯಾಪಿ ಆಗಿರ್ಬೋದು. ಸೊ ಒಂದಿಷ್ಟು ಕಟ್ ಕಷ್ಟಪಡಿ, ಒಂದ್ ಎರಡು ಮೂರು ತಿಂಗಳು ಕಷ್ಟಪಡಿ. ಸೊ ಮುಂದೆ ಎಲ್ಲರಿಗೂ ಏನಪ್ಪಾ ಅಂತಂದ್ರ ಒಳ್ಳೇದಾಗ್ತದ. ಆ ಯಾರ್ಯಾದ್ರು ಏನಾದ್ರೂ ನಿಮ್ಗೆ ಸಮಸ್ಯೆಗಳಿದ್ರು ನಮಗೊಂದು ಮೆಸೇಜ್ ಹಾಕಿ. ಸೊ ಬಹಳಷ್ಟು ಅನಾವಶ್ಯಕವಾಗಿ ಕಾಲ್ ಮಾಡಬೇಡಿ, ಅನಾವಶ್ಯಕವಾಗಿ ಗ್ರೂಪ್ ಅಲ್ಲಿ ಮೆಸೇಜ್ ಹಾಕೋದು ಮಾಡಕ್ ಹೋಗ್ಬೇಡಿ. ಒಂದಿಷ್ಟು ಗೆಸ್ಟ್ ಟೀಚರ್ ಇದ್ದಾರೆ ಅಲ್ಲಿ, ತನ್ನ ತನ್ನ ಪೋಸ್ಟ್ ಅನ್ನ ಶೇರ್ ಮಾಡ್ತಾರ, ದಯವಿಟ್ಟು ಶೇರ್ ಮಾಡಬೇಡಿ. ನಿಮ್ಮ ಒಂದು ಪೋಸ್ಟ್ ಅನ್ನ ನಾನು ಎಷ್ಟೋ ಗ್ರೂಪ್ ಅದಾವ ಅಲ್ಲಿ, ಬಹಳಷ್ಟು ಒನ್ ಟೂ ತ್ರೀ ಫೋರ್ ತಕ ಅದಾವ ಗ್ರೂಪ್. ಯಾವ್ದ್ರ ಮೆಸೇಜ್ ಬರುತ್ತೋ ಯಾವ್ದ್ರಾಗ ಇದನ್ನ ಮಾಡ್ತೀನೋ ಏನೂ ಗೊತ್ತಾಗೋದಿಲ್ಲ ನನಗೆ. ಸೊ ತಲೆ ಕೆಟ್ಟ ಹೋಗ್ಬಿಟ್ಟಿದೆ ನಂದು. ಅದಕ್ಕೆ ಕಮೆಂಟ್ ಬಾಕ್ಸ್ ಆಫ್ ಮಾಡಿದ್ರು ಒಂದು ಸಂಕಟ ಇದೆ, ಕಮೆಂಟ್ ಬಾಕ್ಸ್ ಆನ್ ಮಾಡಿದ್ರು ಒಂದು ಸಂಕಟ ಇದೆ. ಅಷ್ಟ್ರಾಗ ಯಾವನಾರ ಒಂದು ತಂದು ಒಳಗಡೆ ತಂದು ಲಿಂಕ್ ಹಾಕಿ ಬಿಟ್ಟಿರ್ತಾನೆ, ಒಂದು ಒಂದು ಯಾವ್ದಾರ ಒಂದು ಯೂಟ್ಯೂಬ್ ಲಿಂಕ್ ಹಾಕಿ ಬಿಟ್ಟಿರ್ತಾನೆ. ಸೊ ತಾವೆಲ್ಲ ಶಿಕ್ಷಕರಿದ್ರಿ, ಯಾಕಂದ್ರೆ ಅದನ್ನ ಅರ್ಥ ಮಾಡ್ಕೋಬೇಕು. ಆ ಗ್ರೂಪ್ಗೆ ತಂದೆ ಆಗಿರ್ತಕ್ಕಂಥ ಒಂದು ವ್ಯಾಲ್ಯೂ ಇದೆ. ಸೊ ಅದನ್ನ ನೀವು ಅರ್ಥ ಮಾಡ್ಕೊಳ್ಳಿ. Telegram group ಇದೆ ಮತ್ತೆ WhatsApp group ಇದೆ. ಸರ್ ತುಂಬಾ ಕಷ್ಟ ಇದೆ, ಒಂದೊಂದು ಪೋಸ್ಟ್ ಕಾಂಪಿಟೇಷನ್ ಇದೆ, ಕೆಲಸ ಇಲ್ಲದೆ ಮನೆಗೆ ಕೂತು ಓದೋದು ಸರ್, ಎಲ್ಲ ಪೋಸ್ಟು ಜಾಸ್ತಿ ಕರೀಲಿ ಅಂತ. ಹೌದು. ಸೊ ನಾವು ಏನಂದ್ರೆ ಸರ್ಕಾರದಲ್ಲಿ ಅಮೌಂಟ್ ಇಲ್ಲ, ನಾವು ಹೋರಾಟ ಮಾಡಿದ್ರೆ ಒಂದು ಹೋರಾಟ ಒಂದೇ ಒಂದು ಇದಕ್ಕೆ ನಮಗೆ ಪರಿಹಾರ. ತುಂಬಾ ನಿಮಗೆ ಗೊತ್ತಿರ್ಲಿ, ಹೋರಾಟ ಒಂದೇ ಪರಿಹಾರ ಇದಕ್ಕೆ. ಸೊ ಅದಕ್ಕೆ ತಾವೆಲ್ಲ ಏನಪ್ಪಾ ಅಂತಂದ್ರ ಕೈ ಜೋಡಿಸ್ರಿ. ಎಷ್ಟೋ ಟಿವಿದವರು ಟಿವಿ ನೈನ್ದವರು ನಿನ್ನೆ ಹೇಳಿದ್ರು, ವಿಜಯ್ ವಾಣಿದವರು ಬೆಳಗ್ಗೆ ಫೋನ್ ಮಾಡಿದ್ದೆ ನಾನು. ಏನ್ ಹೇಳಿದ್ರೆ ಗೊತ್ತವ್ರು, ತುಂಬಾ ಒಂದು ದೊಡ್ಡ ಪ್ರೊಟೆಸ್ಟ್ ಮಾಡ್ಬೇಕು ಅಂತ ಹೇಳಿದ್ರು, ಒಂದ್ ನಾಲ್ಕೈದು ನೂರು ಜನ ಸೇರ್ಬೇಕಂತ ಹೇಳಿದ್ರು. ನಾವು ನಾಲ್ಕೈದು ನೂರ್ ನಾಲ್ಕೈದು ನೂರು ಜನ ಸೇರ್ಲಿಕ್ಕೆ ಆಗತ್ತಾ? ಸೊ ಎಷ್ಟೋ ಪ್ರಚಾರ ಮಾಡಿ ಎಷ್ಟೋ ಹೇಳಿ ನಮ್ಗೆ ಯಾವ ಇನ್ಸ್ಟಿಟ್ಯೂಟ್ ಸಪೋರ್ಟ್ ಮಾಡ್ತಾ ಇಲ್ಲ, ಒಂದು ಎರಡು ಬಿಟ್ರೆ ಯಾವ ಇನ್ಸ್ಟಿಟ್ಯೂಟ್ ಸಪೋರ್ಟ್ ಮಾಡ್ತಾ ಇಲ್ಲ. ಎಷ್ಟೋ ಜನ ನಾವು ಕರೆ ಕೊಟ್ರು ಒಂದ್ ನಲ್ವತ್ತೈವತ್ತು ಜನ ಬರ್ಲಿಕ್ಕೆ ಬರ್ಬೇಕಾದ್ರೆ ಬಹಳ ಇದ ವಜ್ಜೆ ಆಗ್ಬಿಡ್ತು. ಸೊ ಅದಕ್ಕ ಬಹಳಷ್ಟು ಜನ ಅಲ್ಲೇ ಅವರ ಮಾಡ್ತಾರ, ಅವ್ರ ಆಗ್ಲಿ ಅಂತಕ್ಕಂಥ ಮನಸ್ಥಿತಿ ಒಳಗಿದ್ರಿ. ಸೊ ಅದನ್ನ ಮನಸ್ಥಿತಿ ಅಂದ್ರೆ ಹೊರಗ್ ಬರ್ರಿ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಹೊರಗ್ ಬಂದ್ ನೋಡ್ರಿ, ಪ್ರಪಂಚ ವಿಶಾಲ ಇದೆ. ಸೊ ನೀವು ಎಷ್ಟು ನಿಮ್ಮನ್ನ ಹೊರಗಡೆ ಆಚೆ ಓಪನ್ ಮಾಡ್ಕೋತೀರಿ, ಸೊ ಅಷ್ಟು ನಿಮಗೆ ಅರ್ಥ ಆಗ್ತಾ ಹೋಗ್ತದೆ. ಅಲ್ಲೇ ಕೂತ್ಕೊಂಡು ಮೆಸೇಜ್ ಹಾಕೋದಾಗಿರ್ಬೋದು ಅಥವಾ ಬೇರೆ ಏನಾದ್ರೂ ಆಗಿರ್ಬೋದು, ಕೇಳೋದಾಗಿರ್ಬೋದು, ಅನಾವಶ್ಯಕವಾಗಿ ಕಾಲ್ ಕಾಲ್ ಮಾಡೋದಾಗಿರ್ಬೋದು, ದಯವಿಟ್ಟು ಮಾಡಬೇಡಿ. ನಾವು ಒಂದು ಕರೆಯನ್ನು ಕೊಡ್ತೀವಿ, ಆ ಕರೆಗೆ ಒಂದ್ ಸ್ವಲ್ಪ ನಮ್ಗೆ ಸಹಕಾರ ಕೊಡಿ. ಇನ್ನೇನು ಕರೆ ಕೊಡೋದಿಲ್ಲ. ಅಕಸ್ಮಾತ್ ಏನಾದ್ರು ಡಿಲೇ ಆಯ್ತಂದ್ರೆ ನೇಮಕಾತಿ ಮಾಡ್ಲಿಕ್ಕೆ ಸರ್ಕಾರ ಮೀನಾಮೇಷ ಎನಿಸ್ತಂದ್ರೆ ನಾವು ಮತ್ತೆ ಏನ್ ಪಾತ್ರ ಒಂದು ಕರೆಯನ್ನು ಕೊಡ್ಬೇಕಂತೇಳಿ ಅನ್ಕೊಂಡಿವಿ. ಅದು ಬೇರೆದವ್ರು ನಮ್ಗೆ ಹೇಳ್ತಾ ಇದಾರೆ, ಗೈಡೆನ್ಸ್ ಮಾಡ್ತಾ ಇದಾರೆ ನೋಡ್ರಿ. ಎಂತೆಂತ ಒಂದು ಆ, ಪ್ರಭಾವಿ ವ್ಯಕ್ತಿಗಳು ಏನಪ್ಪಾ ಅಂತಂದ್ರೆ ಈ ತರ ಮಾಡ್ರಿ ಅಂತ ಹೇಳಿ ಗೈಡೆನ್ಸ್ ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ತುಂಬಾ ವ್ಯಕ್ತಿಗಳಿಗೆ ನಮ್ ವ್ಯಕ್ತಿಗಳಿಂದ ನಮ್ಗೆ ಸಪೋರ್ಟ್ ಇದೆ. ಸೊ ಆ ಕಾರಣಕ್ಕಾಗಿ ಹೇಳ್ತಾ ಇದ್ದೀನಿ, ಆಕಾಂಕ್ಷಿಗಳು ನಮ್ ಬೆನ್ನ ಹತ್ತಾ ಇಲ್ಲ. ಏನ್ ಮಾಡುದ್ ನೋಡಿ, ಬಂದಂತರೆಲ್ಲ ಖುಷಿಯಾಗಿ ಹೋಗ್ತಾ ಇದ್ದಾರೆ, ಆಕಾಂಕ್ಷಿಗಳು ಇಲ್ಲ ಅಂತಲ್ಲ. ಬಟ್ ಹೊರಗಡೆ ಅಂತ ಬಂದಂತ ಬೇರೆ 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 ಸಾಕಷ್ಟು ಆಕಾಂಕ್ಷಿಗಳಿದ್ದಾರೆ. ಒಂದ್ ಊರಲ್ಲಿ ಏನಿಲ್ಲ ಅಂದ್ರೂ ಕನಿಷ್ಠ ಒಂದು ಇಪ್ಪತ್ತರಿಂದ ಮೂವತ್ತು ಗೆಸ್ಟ್ ಈ ಈ ಟೀಚರ್ ಹುದ್ದೆಯನ್ನ ತರಬೇತಿಯನ್ನ ಪಡ್ಕೊಂಡ್ರೆ ಇದಾರೆ, ಬಟ್ ಯಾರು ಬರ್ತಾ ಇಲ್ಲ. ಸೊ ಇದನ್ನ ಅರ್ಥ ಮಾಡ್ಕೋಬೇಕು. ಓಕೆ, ಏನಾದ್ರು ಸಮಸ್ಯೆ ಇದೆನಾ? ಸುಮ್ಮನೆ ಅನಾವಶ್ಯಕ ಮಾತಾಡೋದು ಬೇಡ. ಸೊ ಮತ್ತೊಮ್ಮೆ ಏನು ನಮ್ಮ ಹೋರಾಟಕ್ಕೆ ತಾವೆಲ್ಲ ಕೈ ಜೋಡಿಸಿದ್ರಿ, ಮತ್ತೆ ಆಕಾಂಕ್ಷೆರು ಏನು ತುಂಬಾ ಜನ ಬಂದಿದ್ರಿ, ಒಂದಿಷ್ಟು ಯಾರು ಬಂದಿಲ್ಲಲ್ಲ ಅವ್ರಿಗೂ ಏನಪ್ಪಾ ಅಂತಂದ್ರೆ ನಾನು ಆ, ನಮ್ಮ ಒಂದು ಸ್ಪರ್ಧಾ ಕಾಶಿ ಅಕಾಡೆಮಿಯಿಂದ ನಾನು ತುಂಬ ಹೃದಯದ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಸೊ ಇಲ್ಲಿ ನಮ್ದು ಕ್ಲಾಸ್ ಸ್ಟಾರ್ಟ್ ಆಗಿದೆ, ಆಲ್ರೆಡಿ ಸೈಕಾಲಜಿ ಕ್ಲಾಸ್ ಸ್ಟಾರ್ಟ್ ಆಗಿದೆ, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಆಲ್ರೆಡಿ ಸೈಕಾಲಜಿ ಕ್ಲಾಸ್ ಸ್ಟಾರ್ಟ್ ಆಗಿದೆ. ಪಿ ಎಸ್ ಟಿ ಆರ್ಗೂ ಏನಪ್ಪಾ ಅಂದ್ರೆ ನಾವು ಹದಿನಾರು ಡಿಸೆಂಬರ್ ಹದಿನಾರರಿಂದ ಸ್ಟಾರ್ಟ್ ಆಗುತ್ತೆ. ಜಿ ಪಿ ಟಿ ಮತ್ತೆ H S T R December ಇಪ್ಪತ್ತು ಸ್ಟಾರ್ಟ್ ಆಗುತ್ತೆ. ಆಮೇಲೆ ಟಿ ಇ ಟಿಗೆ ಒಂದು ಸಪ್ರೇಟ್ ಪೇಪರ್ ಒನ್ಗೆ ಸಪ್ರೇಟ್ ಮಾಡಿದ್ವಿ, ಪೇಪರ್ ಟೂಗೆ ಸಪ್ರೇಟ್ ಕ್ಲಾಸ್ ಮಾಡ್ತೀವಿ. ಸೊ ಅಲ್ಲಿ ಆ, ನಾವು ಅತ್ಯಂತ ಕಡಿಮೆ ಫೀಸಲ್ಲಿ ಇಟ್ಟಿವಿ ನೋಡಿ. ಸೊ ಅದು ಏನಪ್ಪಾ ಅಂದ್ರೆ ಡಿಸೆಂಬರ್ ಹದಿನಾರಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇಂಟ್ರೆಸ್ಟ್ ಇದ್ದವರು ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡು ಕ್ಲಾಸ್ಗೆ ಜಾಯ್ನ್ ಆಗ್ಬೋದು. ಓಕೆ ಸರ್, ಮುಗಿಸಿ.